ಜೊತೆಗೆ ನೋಡಿ, ಈಗ ಸುಮಾರು ಪ್ರಶ್ನೆಗಳಿದೆ ಸರ್. ಸುಮಾರು ಜನ ಅನ್ಕೊಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ವಿರುದ್ಧ ಕೇಸ್ ಆಗಿದೆ ಅಂದರೆ ಅರೆಸ್ಟ್ ಆಗಿಬಿಡ್ತಾರಾ?
ನೋಡಿ, ನೀವು ಜಾರಕಿಹೊಳಿ ಅವ್ರ ಮೇಲೆ ಒಂದು ರೇಪ್ ಕೇಸ್ ಬಂತು, ಅರೆಸ್ಟ್ ಮಾಡಿದ್ರ?
ಹ್ಞೂ ಅಲ್ಲಿ ಅವರನ್ನೇ ವಿಕ್ಟಿಮ್ ಅನ್ನೋ ರೀತಿಯಲ್ಲಿ ಬಿಂಬಿಸಲಾಯಿತು.
ನೀವು ಹೇಳಿ. ಆಯಿತು, ಜಾರ್ಜ್ ಅವ್ರ ಮೇಲೆ three zero six abetment for suicide case ಬಂತು, ನೀವು ಅರೆಸ್ಟ್ ಮಾಡಿದ್ರ?
ಹ್ಞೂ ಗಣಪತಿ ಕೇಸಲ್ಲಿ.
ಹೌದು, ಗಣಪತಿ ಕೇಸಲ್ಲಿ.
ಹ್ಞೂ
ಸಿ, ಅರೆಸ್ಟ್ ಅನ್ನೋದು ಎಲ್ಲ ಕೇಸಲ್ಲೂ ತಮ್ ರೂಲ್ ಅಲ್ಲ.
ಹ್ಞೂ ಹ್ಞೂ
ಅಂದರೆ ಇವು ಎಫ್ ಐ ಆರ್ ಆಗಿದೆ, ನಾನು ಅರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮ್ಯಾಂಡೇಟ್ರಿ ಅಂತಲ್ಲ.
ಮ್ಯಾಂಡೇಟ್ರಿ ಅಂತಲ್ಲ. ಓಕೆ,
ಅದು ಒಬ್ಬ ತನಿಖಾಧಿಕಾರಿಯ ವಿವೇಚನಾ ಅಧಿಕಾರ.
ಸರಿ.
ನಾನು ಈ ಪ್ರಕರಣದಲ್ಲಿ ಈ ಆರೋಪಿಯನ್ನು ಬಂಧಿಸೋ ಅವಶ್ಯಕತೆ ಇದೆ ಅಂತ ಕಂಡು ಬಂದಲ್ಲಿ ಮಾತ್ರ ಅವರು ಬಂಧಿಸಬೇಕಾಗುತ್ತದೆ ಹೊರತು ವಿನಾಕಾರಣ ಆರೋಪಿ ಅಂದ ಮಾತ್ರಕ್ಕೆ ಅವ್ರನ್ನ ಬಂಧಿಸಲು ಆಗೋದಿಲ್ಲ.
ಹ್ಞೂ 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 ಸಾಮಾನ್ಯ ಕೇಸ್ಗಳಲ್ಲಿ ಏನಾಗುತ್ತೆ ಸರ್, ಕೆಲವಷ್ಟು ದರ್ಶನ್ ಕೇಸು ತಗೊಳ್ಳಿ, ಆಚೆ ಬಿಟ್ಬಿಟ್ರೆ ಸಾಕ್ಷ್ಯನಾಶ ಆಗುತ್ತೆ, ಸಾಕ್ಷ್ಯನಾಶ ಆಗುತ್ತೆ. ಇಲ್ಲಿ
ಸರ್, ಸೇಮ್ ಪ್ರಿನ್ಸಿಪಲ್ ಎಲ್ಲ ಕಡೆ ನಿಮಗೆ ಸೇಮ್ ಪ್ರಿನ್ಸಿಪಲ್.
ಓಕೆ. ಹ್ಞೂ ಹ್ಞೂ
ನಾನು ನಿನ್ನೆ ಯಾವುದೋ ಕೇಸಲ್ಲಿ ಓದ್ತಾ ಇದ್ದೆ, Supreme Court also rejected a bail only because they may influence the witness ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ.
ಅದನ್ನು ನಾನು ಎಲ್ಲ ಕೇಸಲ್ಲೂ ಎಲ್ಲ ಪ್ರಕರಣದಲ್ಲೂ ನಾನು ಅದನ್ನೇ ಓರೆ ಹಚ್ಚೋಕ್ಕಾಗಲ್ಲ,
ಹ್ಞೂ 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 ಹ್ಞೂ
ಎಲ್ಲರಲ್ಲೂ ಇದಾಗುತ್ತೆ. ಆಯ್ತಪ್ಪ, ಇವತ್ತು ನಾನು ರಿಸೈನ್ ಮಾಡ್ತೀನಿ, ನಾನು ಮುಖ್ಯಮಂತ್ರಿ ಅಲ್ಲ, ಹಾಗಾದ್ರೆ ನನಗೆ ಇನ್ಫ್ಲೂಯೆನ್ಸ್ ಇಲ್ವಾ?
ಹ್ಞೂ
ನೀವು ಹೇಳಿ.
ಖಂಡಿತ ಇರುತ್ತೆ.
ನಾನು ಮುಖ್ಯಮಂತ್ರಿ ಆದ್ರೇ ನಾನು ಇನ್ಫ್ಲೂಯೆನ್ಸಾ?
ಹಾಂ ಹ್ಞೂ ಹ್ಞೂ
ಇನ್ನು ನೂರ ಮೂವತ್ತೈದು ಶಾಸಕರು ಇರ್ತಾರೆ, ನನ್ನ ಸ್ನೇಹಿತನೇ ಸಿ ಎಮ್ ಆಗಿ ಬರ್ತಾನೆ, ನಾನು ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ವಾ?
ಹ್ಞೂ ಹೌದು, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಏನು ಬೇಕಾದ್ರು.
ಆಯಿತು, ನಾನು ಒಬ್ಬ ಒಳಗಡೆ ನನ್ನ ಅರೆಸ್ಟ್ ಮಾಡ್ತಾರೆ, ನಾನು ಜೈಲಲ್ಲಿ ಇರ್ತೀನಿ ಅಂತ ತಿಳ್ಕೊಳ್ಳಿ.
ಹಾಂ ಹ್ಞೂ
ನನ್ನ ಕಡೆಯವರಾಗಲೋ ಅಥವಾ ಬೇರೆ ಮ ಮಂತ್ರಿಗಳು ಅಥವಾ ಎಮ್ ಎಲ್ ಎಗಳು, ಶಾಸಕರು ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ವಾ?
ಹ್ಞೂ ಹ್ಞೂ ಖಂಡಿತ ಆಗುತ್ತೆ.
ನೀವು ಇಮ್ಯಾಜಿನ್ ಮಾಡ್ತೀನಿ ಅಂತ ಹೋದರೆ it's a sky is the limit, ಲಿಮಿಟೇ ಇಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಒಬ್ಬ ವ್ಯಕ್ತಿಯ ಹಕ್ಕನ್ನು ನೀವು ಈ ಹೆಸರಿನಲ್ಲಿ ಕಸಿಯೋದಕ್ಕೆ ಚಾನ್ಸಸ್ ಇದೆಯಾ?
ಹ್ಞೂ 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 ಹ್ಞೂ
ಅಂದರೆ ಹ್ಯಾಂಪರ್ ಮಾಡ್ತಾರೆ ಅಥವಾ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಅವರಿಗೆ ಥ್ರೆಟನ್ ಮಾಡ್ತಾರೆ, ಸಾಕ್ಷಿ ನಾಶ ಮಾಡ್ತಾರೆ, ಈ ಥರ ಹೇಳಿಬಿಟ್ಟು ನೀವು ಬೇಲನ್ನ ನಿರಾಕರಣೆ ಮಾಡಿದ್ರೆ ಒಬ್ಬ ವ್ಯಕ್ತಿಗೆ ಆಗ್ತಕ್ಕಂತಹ ನಷ್ಟ, ಅವಮಾನ.
ಹ್ಞೂ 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 ಓಕೆ ಓಕೆ ಸರ್, ಇಲ್ಲಿ ನಾನು ಒಂದು ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನಿಮ್ಮ ಮುಂದೆ ಇಡ್ತೀನಿ ನಾನು. ಅದಕ್ಕಿಂತ ಮುಂಚೆ ಬ್ರೇಕ್ ತಗೋತೀನಿ. ಯಾಕಂತ ಹೇಳಿದ್ರೆ ಸುಮಾರು ಪ್ರಶ್ನೆಗಳಿದ್ದಾವೆ. ಮುಖ್ಯಮಂತ್ರಿಗಳಿಗೆ ಜಾಮೀನು ಪಡ್ಕೊಳ್ಬೇಕಾ ಅಥವಾ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕೋಬೇಕಾ, ಈ ಥರದ್ದೆಲ್ಲ ಸುಮಾರು ಪ್ರಶ್ನೆಗಳಿದ್ದಾವೆ. ನಿಮ್ಮ ಮನಸ್ಸಲ್ಲೂ ಕೂಡ ಆಲೋಚನೆಗಳಿರ್ಬೋದು, ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತೀವಿ.